ತಮ್ಮ ಪ್ರಾಣತ್ಯಾಗವನ್ನು ಮಾಡಿ ಸ್ವಾತಂತ್ರ್ಯನ ಗಳಿಸಿಕೊಟ್ಟಿದ್ದಾರೆ.
ಶ್ರೀನಿವಾಸಪುರದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮ ಮನೆ ಮಾಡಿದೆ. ಶಾಸಕ ವೆಂಕಟಶಿವಾರೆಡ್ಡಿ ತಹಶೀಲ್ದಾರ್ ಸುಧೀಂದ್ರ ರವರಿಂದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿದೆ. ಶ್ರೀನಿವಾಸಪುರ ಪಟ್ಟಣದ ಬಾಲಕಿಯರ ಕಾಲೇಜಿನ ಆವರಣದಲ್ಲಿ ಧ್ವಜಾರೋಹಣ ನೆರವೇರಿದ್ದು, ವಿವಿಧ ಶಾಲಾ ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳಿಂದ ಆಕರ್ಷಕ ಪಥಸಂಚಲನ ಕೂಡ ನಡೆಯಿತು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಆಡಳಿತ ಸೇರಿದ ಇಲಾಖೆಗಳ ಅಧಿಕಾರಿಗಳು ಭಾಗಿಯಾಗಿದ್ದರು. ಕೋಲಾರದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮ. ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ಧ್ವಜಾರೋಹಣವನ್ನು ನೆರವೇರಿಸಿದ್ದು, ಕೋಲಾರ ಜಿಲ್ಲಾ ಕ್ರೀಡಾಂಗಣದಲ್ಲಿ ಧ್ವಜಾರೋಹಣ ನೆರವೇರಿದೆ. ವಿವಿಧ ಶಾಲಾ ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳಿಂದ ಆಕರ್ಷಕ ಪಥಸಂಚಲನ ಕೂಡ ನಡೆಯಿತು. ಸಚಿವರಿಗೆ ಶಾಸಕ ಕೊತ್ತೂರು ಮಂಜುನಾಥ್, ವಿಧಾನ ಪರಿಷತ್ ಸದಸ್ಯ ಗೋವಿಂದರಾಜು ಸಾಥನ ಕೊಟ್ಟಿದ್ದು, ಜಿಲ್ಲಾಧಿಕಾರಿ ಎಂ ರವಿ, ಪೊಲೀಸ್ ವರಿಷ್ಠಾಧಿಕಾರಿ ಬಿ ನಿಖಿಲ್ ಸೇರಿದಂತೆ ಅಧಿಕಾರಿಗಳು ಭಾಗಿಯಾಗಿದ್ದರು.
12 ತಂಡಗಳು, ಹಿಂಭಾಗದ ಸಾಲಿನಲ್ಲಿ ಒಟ್ಟು 12 ತಂಡಗಳು ಪರೇಡ್ಗೆ. ಅದರ ಹಿಂಭಾಗದಲ್ಲಿ ನಾವು ಕಾಣ್ತೇವೆ ಆಕ್ಸ್ಫರ್ಡ್ ಶಾಲಾ ಬುಲ್ಬುಲ್ ತಂಡವನ್ನ. ಕೋಲಾರ ಹಾಗೆ ಎಎ ಶಾಲಾ ಬಾಲ ಸ್ಕೌಟ್ಸ್ ತಂಡ.
ಕಿರಣ್, ಬಾರ ಕಿರಣ್. ಸರ್, ಹಿಂದೆ ಬನ್ನಿ ಸರ್.
ಜಿಲ್ಲಾ ಮಹಿಳಾ ಪೊಲೀಸ್ ತಂಡವನ್ನು ಕಾಣ್ತಾ ಇದ್ದೇವೆ. ಹಿಂಭಾಗದಲ್ಲಿ ಇಂಡಿಯನ್ ಪಬ್ಲಿಕ್ ಶಾಲಾ ಬಾಲಕಿಯರ ತಂಡ, ಪುರುಷರ ಗೃಹ ರಕ್ಷಕ ದಳ, ಹಿಂಭಾಗದ ನಾಲ್ಕನೇ ತಂಡ ಶುಭ ವಿದ್ಯಾಲಯ. ನಾವು ಕಾಣ್ತಾ ಇದ್ದೇವೆ ಐದನೇ ತಂಡವಾಗಿ.
ಪಥಸಂಚಲನ ಜಯರಾಮ್ ಸರ್ ಅವರ ನೇತೃತ್ವದಲ್ಲಿ ಆಕರ್ಷಕ ಧ್ವಜವಂದನ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಆರಕ್ಷಕ ಇಲಾಖೆಯವರಿಗೆ ಅಭಿನಂದನೆಗಳು. ಈಗ ಗೃಹ ರಕ್ಷಕ ದಳದವರು ವತಿಯಿಂದ ಆಕರ್ಷಕವಾಗಿರುವಂತಹ ಪಥಸಂಚಲನ ಹಾಗೂ ಗೌರವ ಧ್ವಜವಂದನ ಸಲ್ಲಿಸ್ತಾ ಇದ್ದಾರೆ. ಮೊದಲಿಗೆ ವಿದ್ಯಾರ್ಥಿಗಳಿಂದ ಆಕರ್ಷಕ ಪಥಸಂಚಲನ ಕಾರ್ಯಕ್ರಮ. ಇದರ ನಾಯಕರಾಗಿದ್ದಾರೆ ಸಾಯಿ ಕೃಪಾ ಚಿಕ್ಕ. ತದನಂತರ ಎಸ್ಎಫ್ಎಸ್ ಪ್ರೌಢಶಾಲಾ ವಿದ್ಯಾರ್ಥಿಗಳಿಂದ ಧ್ವಜವಂದನ ಕಾರ್ಯಕ್ರಮ. ನಾಯಕತ್ವವನ್ನು ವಹಿಸಿದ್ದಾರೆ ರೆಹಮಾನ್ ಶರೀಫ್. ರೆಹಮಾನ್ ಶರೀಫ್ ಅವರ ಒಂದು ನಾಯಕತ್ವದಲ್ಲಿ ಎಸ್ಎಫ್ಎಸ್ ಶಾಲಾ ವಿದ್ಯಾರ್ಥಿಗಳು, ಗೌರವಾನ್ವಿತ ಶಾಸಕರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಹಾಗೂ ಎಲ್ಲ ಇಲಾಖಾ ಮುಖ್ಯಸ್ಥರು. ಇದಾದ ನಂತರ ಭಾವನಾ ಶಾಲಾ ಆಕರ್ಷಕ ಪಥದ ನಡೀತಾ ಇದೆ ಶ್ರೀಯುತ ಮಹೇಶ್ ಬಾಬು ಅವರ ಒಂದು ನಾಯಕತ್ವದಲ್ಲಿ. ಇದಾದ ನಂತರ ಬರ್ತಾ ಇದ್ದಾರೆ ಮೌಲಾನಾ ಆಜಾದ್.